ದೇವರ ಫೋಟೋವನ್ನು ಯಾಕೆ ಇಟ್ಕೋಬೇಕು? ದೇವರ ಪ್ರತಿಮೆನೇ ಯಾಕೆ ಬೇಕು? ಎಲ್ಲ ಕಡೆಗೂ ದೇವರು ಇದ್ದಾನೆ ಅಂತ ನಾವು ಬಾಯಿ ಮಾತಲ್ಲಿ ಹೇಳಿದರೂ ಕೂಡ ಅದನ್ನು ಪ್ರಾಕ್ಟಿಕಲ್ಲಾಗಿ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಳುವಷ್ಟು ಉನ್ನತ ಮಟ್ಟಕ್ಕೆ ನಾವು ಹೋಗಿಲ್ಲ. ಸೊ ಎಲ್ಲ ಕಡೆಗೂ ನಮ್ಮ ಬುದ್ಧಿವಂತಿಕೆ ಅನ್ನುವಂಥದ್ದು, ತರ್ಕ ಅನ್ನುವಂಥದ್ದು ಎಲ್ಲ ಕಡೆಗೂ ನಡೆಯುವಂಥದ್ದಲ್ಲ. ಎಷ್ಟೋ ಕಾರಣಗಳಿಂದ ವಿಕಾರವಾದಂತಹ ಮನಸ್ಸು ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ಯಾಕೆ ಮನಸ್ಸು ಒಂದು ನಿಲುವಿಗೆ ನಿಂತಂತೆ ಆಗ್ತದೆ? ದೇವರ ಎದುರುಗಡೆ ನಿಂತಾಗ ನಾನು ಮಾಡಿದ ಎಲ್ಲ ಕರ್ಮಗಳು ಇವನಿಗೆ ಮಾತ್ರ ಗೊತ್ತು ಅನ್ನುವಂಥದ್ದು ನಮಗೂ ಗೊತ್ತು. Namma Kannada ವೀಕ್ಷಕರಿಗೆ ಹೃತ್ಪೂರ್ವಕ ನಮಸ್ಕಾರಗಳು. ಒಂದು ಜಿಜ್ಞಾಸೆಯ ವಿಚಾರ ಏನಂದರೆ, ಅದರಲ್ಲೂ ಇವತ್ತಿನ ಯುವಕರಿಗೆ ಬರುವಂಥ ಪ್ರಶ್ನೆ, ದೇವರು ಎಲ್ಲ ಕಡೆ ಇದ್ದಾನೆ ಅಂತ ಪ್ರಾಚೀನರೆಲ್ಲ ಹೇಳ್ತಾರೆ, ಹಿರಿಯರೆಲ್ಲ ಹೇಳೋದು ದೇವರನ್ನ ಎಲ್ಲ ಕಡೆ ಕಾಣಬೇಕು, ದೇವರು ಎಲ್ಲ ಕಡೆಗೆ ಇದ್ದಾನೆ ಅಂತ ಹೇಳಿ. ಹೀಗಿದ್ದಾಗ ದೇವಸ್ಥಾನಕ್ಕೆ ಯಾಕೆ ಹೋಗಬೇಕು ನಾವು? ಏನು ವಿಶೇಷತೆ? ನಮ್ಮ ಮನಸ್ಸಲ್ಲೂ ದೇವರಿದ್ದಾನೆ, ಇನ್ನೊಬ್ಬರಲ್ಲೂ ದೇವರಿದ್ದಾನೆ, ಎಲ್ಲ ಕಡೆಗೂ ಪ್ರಕೃತಿಯಲ್ಲೂ ದೇವರಿದ್ದಾನೆ. ಹಾಗೆ ಎಲ್ಲ ಕಡೆಗೂ ದೇವರಿದ್ದಾನೆ ಅಂದಮೇಲೆ ಅಲ್ಲೇ ಹೋಗಿ ಯಾಕೆ ನಾವು ನಮಸ್ಕಾರನೋ ಅಥವಾ ಧ್ಯಾನನೋ ಅಥವಾ ಸೇವೆಗಳೋ ಇನ್ನೇನೋ ಇತ್ಯಾದಿ ಇತ್ಯಾದಿ ದೇವಸ್ಥಾನಗಳಿಗೆ ಹೋಗಿನೇ ಯಾಕೆ ಮಾಡಬೇಕು ಅನ್ನುವಂಥದ್ದು. ಅದರಲ್ಲೂ ಇವತ್ತಿನ ಯುವಕರಿಗೆ ಈ ಪ್ರಶ್ನೆ ಬಹಳ ಜಿಜ್ಞಾಸಾಪೂರ್ವಕವಾಗಿ ಬರುವಂಥದ್ದು. ಅದಕ್ಕೆ ಸಾಮಾನ್ಯವಾಗಿ ಒಂದು ತುಂಬ ಪ್ರಸಿದ್ಧವಾದಂತಹ ಉತ್ತರ ಏನಂದರೆ, ಒಬ್ಬ ಉಪನ್ಯಾಸಕಾರರು, ತುಂಬ ಹಳಬರು, ಹಿರಿಯರು, ಇವಾಗಿಲ್ಲ ಅವರು, ಅವ್ರು ಹೇಳ್ತಾ ಇದ್ರು ಯುವಕರಿಗೆಲ್ಲ, ಈ ಏರ್ ಅನ್ನುವಂಥದ್ದು, ವಾಯು ಅನ್ನುವಂಥದ್ದು ಎಲ್ಲ ಕಡೆಗೂ ಅವೈಲೇಬಲ್ ಇದೆ, ಎಲ್ಲ ಕಡೆಗೆ ವ್ಯಾಪ್ತವಾದದ್ದು ವಾಯು. ಹಾಗಂಥೇಳಿ ಎಲ್ಲೋ ಹಾದಿಲಿ ಹೊರಟಾಗ ನಮ್ಮ ದ್ವಿಚಕ್ರನೋ ಅಥವಾ ಚತುಶ್ಚಕ್ರನೋ ಯಾವುದೋ ಒಂದು, ಅದಕ್ಕೆ ವಾಯು ಹೋಯ್ತೋ ಅಥವಾ ಏರ್ ಹೋಯ್ತೋ ಅಂತಾದಾಗ ಆ ಟಯರನ್ನು ಹಿಡ್ಕೊಂಡು ನಾವು ಗಾಳಿ ಬರಲಿ ಅಂತ ಕೈಯಲ್ಲಿ ಹಿಡ್ಕೊಂಡು ನಿಂತರೆ ಅದ್ರ ಒಳಗಡೆ ಗಾಳಿ ಬರಲ್ಲ. ಅಫ್ಕೋರ್ಸ್ ಎಲ್ಲ ಕಡೆ ಗಾಳಿ ಇದೆ, ಯದ್ಯಪಿ ಎಲ್ಲ ಕಡೆಗೂ ಗಾಳಿ ವಾಯು ಅನ್ನುವಂಥದ್ದು ಎಲ್ಲ ಕಡೆಗೆ ವ್ಯಾಪ್ತ ಇದೆ. ಆದರೆ ಆ ಥರ ನಾವು ನಿಷ್ಕ್ರಿಯವಾಗಿ ಎಲ್ಲೋ ಒಂದು ಕಡೆ ನಿಂತ್ಕೊಂಡ್ಬಿಟ್ರೆ ಗಾಳಿ ಬಂದು ಅಲ್ಲಿ ಸೇರ್ಕೊಳ್ಳೋದಿಲ್ಲ, ನಮ್ಮ ವಾಹನನೂ ಮುಂದೆ ಹೋಗೋದಿಲ್ಲ. ಅದಕ್ಕೆ ಅದರದ್ದೇ ಆದಂಥ ಒಂದು ಸ್ಥಳಕ್ಕೆ ಹೋಗಬೇಕು, ಅದಕ್ಕೆ ಆದಂತಹ ಒಂದು ಉಪಕರಣನೋ ಯಂತ್ರನೋ ಮಾಡಿರ್ತಾರೆ, ಅದರಿಂದಲೇ ಅದಕ್ಕೆ ಹವೆಯನ್ನು ಹಾಕಬೇಕು, ಆವಾಗಲೇ ನಮ್ಮ ವಾಹನ ಮುಂದೆ ಹೋಗುವಂಥದ್ದು. ಹಾಗೆ ದೇವರು ಎಲ್ಲರಲ್ಲೂ ಇದ್ದಾನೆ, ಎಲ್ಲ ಕಡೆಗೂ ಇದ್ದಾನೆ ಅಂದರೂ ಭೇದ ಭಾವ ದ್ವೇಷ ಇದೆಲ್ಲ ಇಲ್ಲಿ ಇದ್ದೇ ಇದೆ ಇವತ್ತಿಗೂ. ಎಲ್ಲರಲ್ಲೂ ದೇವರನ್ನು ಕಾಣುವಂತಹ ಅಷ್ಟು ಸ್ಥಿತಪ್ರಜ್ಞೆ ಅವಸ್ಥೆಗೆ ಯಾರು ಹೋಗಿದ್ದಾರೆ? ಯಾರೂ ಹೋಗಿಲ್ಲ.
ಪ್ರಕೃತಿಯಲ್ಲಿ ಎಲ್ಲ ಕಡೆಗೂ ದೇವರಿದ್ದಾನೆ ಅಂತ ಹೇಳ್ತಾರೆ, ಹೌದು ನಿಜ. ಆದರೆ ಪ್ರಕೃತಿಯ ವಿನಾಶವನ್ನು ನಾವೇ ಮಾಡ್ತಾ ಇದ್ದೀವಿ ಇವಾಗ, ನಮ್ಮ ವಾಸಸ್ಥಳಕ್ಕಾಗಿರಬಹುದು ಅಥವಾ ನಮ್ಮ ಅನುಕೂಲಕ್ಕಾಗಿರಬಹುದು. ಅಂದರೆ ಎಲ್ಲ ಕಡೆಗೂ ದೇವರು ಇದ್ದಾನೆ ಅಂತ ನಾವು ಬಾಯಿ ಮಾತಲ್ಲಿ ಹೇಳಿದರೂ ಕೂಡ ಅದನ್ನು ಪ್ರಾಕ್ಟಿಕಲ್ಲಾಗಿ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಳುವಷ್ಟು ಉನ್ನತ ಮಟ್ಟಕ್ಕೆ ನಾವು ಹೋಗಿಲ್ಲ, ಆ ಏಕಾಗ್ರತೆಯೂ ನಮಗಿಲ್ಲ. ಹೀಗಾಗಿ ಈ ಮನಸ್ಸಿನ ಏಕಾಗ್ರತೆಗಾಗಿ ನಾವು ಒಂದು ಆ ವಿಶೇಷವಾದ ಸ್ಥಳಕ್ಕೆ ಹೋಗಬೇಕಾಗತ್ತೆ. ಅದನ್ನು ದೇವಸ್ಥಾನ ಅಂತ ಕರೀತಾರೆ. ದೇವಸ್ಥಾನದ ವಾತಾವರಣ, ಆ ಪರಿಸರವೇ ಹಾಗಿರ್ತದೆ. ಮನಸ್ಸಿನಲ್ಲಿ ಏನೇ ಕಲುಷಿತಗಳಿದ್ದರೂ ಕೂಡ ಆ ಒಂದು ಸ್ಥಳದಲ್ಲಿ ಇರುವಂತಹ ಆ ಸಕಾರಾತ್ಮಕ ಅಲೆಗಳು ಏನಿದೆ ಮನಸ್ಸಿನ ಎಲ್ಲ ಕಲುಷಿತಗಳನ್ನು ಅದು ನಿವಾರಣೆ ಮಾಡ್ತದೆ ಅಂತ ಹೇಳಿ. ಹೀಗಾಗಿ ಸಾರ್ವಜನಿಕ ಸ್ಥಳಗಳು ಅನೇಕ ಇವೆ. ಅದು ಉದ್ಯಾನವನ ಆಗಿರಬಹುದು, ಅಥವಾ ಹಾಗೆ ನೋಡಿದ್ರೆ ಸಾರ್ವಜನಿಕ ಸ್ಥಳಗಳು, ಆಸ್ಪತ್ರೆ ಅನ್ನುವಂಥದ್ದು ಸಾರ್ವಜನಿಕ ಸ್ಥಳನೇ, ನಿಲ್ದಾಣಗಳು ಸಾರ್ವಜನಿಕ ಸ್ಥಳಗಳೇ, ಉದ್ಯಾನವನನೂ ಸಾರ್ವಜನಿಕ ಸ್ಥಳಗಳೇ. ಮನಸ್ಸಿಗೆ ಬೇಸರ ಆದಾಗ ಎಲ್ಲೋ ಒಂದು ಕಡೆ ಹೋಗ್ತೀವಿ ಅಂದರೆ ಈ ಎಲ್ಲ ಸ್ಥಳಗಳಿಗೆ ಹೋದಾಗ ಮನಸ್ಸಿನ ಬೇಸರ ಕಳೆಯುತ್ತಾ, ನಮ್ಮ ಕಷ್ಟಗಳಿಗೆ ಪರಿಹಾರ ಇಲ್ಲಿ ಸಿಗ್ತದೆ ಅಂತ ಅನಿಸ್ತದ? ಅಲ್ಲಿದ್ದವ್ರನ್ನ ನೋಡಿದ್ರೆ ಈ ನಮಗಿಂತ ಹೆಚ್ಚು ಕಷ್ಟಗಳು ಇವರಲ್ಲಿದೆ ಅಲ್ಲ ಅಂತ ಅನ್ನಿಸ್ಬಿಡ್ತದೆ, ಪರಿಹಾರ ಎಲ್ಲೂ ಸಿಗೋದಿಲ್ಲ. ಹೀಗಾಗಿ ಎಲ್ಲ ಸಾರ್ವಜನಿಕ ಸ್ಥಳಗಳಂತೆ ದೇವಸ್ಥಾನ ಅಲ್ಲ. ಅದೊಂದು ಸಾರ್ವಜನಿಕ ಸ್ಥಳ ಅಂತ ನಾವು ಹೇಳಿದರೂ ಕೂಡ ಅಲ್ಲೊಂದು ದೈವೀಯ ಮೌಲಿಕತೆ ಇದೆ. ಅದಕ್ಕಾಗಿಯೇ ಉಳಿದ ಸ್ಥಳಗಳಿಗೂ ದೇವಸ್ಥಾನಕ್ಕೂ ವ್ಯತ್ಯಾಸ ಇದೆ ಅಂತ ಹೇಳೋದು. ಇದೊಂದು ಸಂಸ್ಕಾರ. ದೊಡ್ಡವರಾದ ಮೇಲೆ ಹೇಗೆ ಒಂದು ಮಡಿಕೆ ಹಸಿ ಇದ್ದಾಗ ಅದರ ಮೇಲೆ ಏನೇ ಚಿತ್ರ ಬರೆದ್ರೂ ಕೂಡ ಅದು ಮಡಿಕೆ ಸುಟ್ಟರೂ ಆ ಚಿತ್ರ ಹೋಗೋದಿಲ್ಲ, ಗಟ್ಟಿಯಾಗಿ ಉಳಿತದೆ. ಹಾಗೆ ಈ ಸಂಸ್ಕಾರವನ್ನು ನಾವು ಬಾಲ್ಯದಿಂದಲೇ ಮಕ್ಕಳಲ್ಲಿ ಹಾಕಬೇಕು. ನಮಗೆ ನಮ್ಮ ಹಿರಿಯರು ಹಾಕಿದಂತೆ ನಾವು ಬಾಲ್ಯದಿಂದಲೇ ಇದನ್ನು ಸಂಸ್ಕಾರವನ್ನು ಹಾಕಿದ್ರೆ ಆವಾಗ ಮಕ್ಕಳಲ್ಲಿ ದೇವಸ್ಥಾನ ಅನ್ನುವಂಥದ್ದು ಒಂದು ವಿಶೇಷವಾದದ್ದು ಸ್ಥಳ ಅನ್ನುವಂಥ ಗೌರವ, ಆ ಸಂಸ್ಕಾರ ಅದು ಬೆಳೀತಾ ಹೋಗ್ತದೆ. ಹೀಗೆ ಇದನ್ನು ಉಳಿಸುವುದು ಬೆಳೆಸುವುದು ಎರಡೂ ಆಯಾ ಸ್ಥಳಗಳಲ್ಲಿ ಮಾತ್ರ ಸಾಧ್ಯವೇ ಹೊರತು ಎಲ್ಲ ಕಡೆಗೂ ಇದನ್ನು ಸಾಧಿಸ್ತೀವಿ ಅನ್ನೋದಕ್ಕಾಗೋದಿಲ್ಲ. ಸೊ ಎಲ್ಲ ಕಡೆಗೂ ನಮ್ಮ ಬುದ್ಧಿವಂತಿಕೆ ಅನ್ನುವಂಥದ್ದು, ತರ್ಕ ಅನ್ನುವಂಥದ್ದು ಎಲ್ಲ ಕಡೆಗೂ ನಡೆಯುವಂಥದ್ದಲ್ಲ. ಇನ್ನು ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತೆ ಅನೇಕ ವಿಷಯಗಳಿದೆ. ಯಾಕೆ ಮನಸ್ಸು ಎಷ್ಟೋ ಕಾರಣಗಳಿಂದ ವಿಕಾರವಾದಂತಹ ಮನಸ್ಸು ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ಯಾಕೆ ಮನಸ್ಸು ಒಂದು ನಿಲ್ದಾಣದಲ್ಲಿ ನಿಂತಂತೆ, ಒಂದು ನಿಲುವಿಗೆ ನಿಂತಂತೆ ಆಗ್ತದೆ, ಎಲ್ಲ ಕಷ್ಟಗಳಿಗೆ ಇಲ್ಲೇ ಪರಿಹಾರ ಅಂತ.
ಎಲ್ಲರಿಗೂ ಒಂದು ಆತ್ಮಸಾಕ್ಷಿ ಅನ್ನೋದಿರ್ತದೆ. ಅದನ್ನು ನಾವು ಆಂಗ್ಲದಲ್ಲಿ ಸಬ್ ಕಾನ್ಷಿಯಸ್ ಅಥವಾ ಇತ್ಯಾದಿ ಶಬ್ದದಿಂದ ಕರಿತೀವಿ. ನಾವು ಮಾಡಿದ ಒಳ್ಳೆಯ ಕಾರ್ಯ ಇರಬಹುದು ಅಥವಾ ನಾವು ಮಾಡಿದ ಕೆಟ್ಟ ಕಾರ್ಯಗಳು ಇರಬಹುದು. ಮನುಷ್ಯ ಅಂದ ಮೇಲೆ ಗುಣ ದೋಷ ಎರಡೂ ಸೇರಿದ್ದನೆ. ಹೀಗಾಗಿ ನಾವು ಮಾಡಿದ್ದನ್ನು ಇನ್ನೊಬ್ಬರ ಹತ್ರ ಹೇಳದೇ ಇರಬಹುದು. ಅನೇಕ ಸಂಬಂಧಗಳಿರ್ತದೆ. ಕೆಲವು ವಿಚಾರಗಳನ್ನು ತಂದೆ ತಾಯಿ ಹತ್ರನೂ ಹೇಳಿರಲ್ಲ, ಗಂಡ ಹೆಂಡತಿ ಹತ್ರನೂ ಹೇಳಿರಲ್ಲ, ಹೆಂಡತಿ ಗಂಡನ ಹತ್ರ ಹೇಳಿರಲ್ಲ. ಅಂತಹ ಕೆಲವೊಂದು ವಿಚಾರಗಳು ನಾವು ಮಾಡಿದ ತಪ್ಪು ಕೆಲಸಗಳಿರಬಹುದು ಅಥವಾ ನಾವು ಮಾಡಿದಂತಹ ಪುಣ್ಯ ಕಾರ್ಯಗಳು ಇರಬಹುದು. ಎಷ್ಟೋ ವಿಚಾರಗಳನ್ನು ನಾವು ಹೇಳದೇನೆ ಅವ್ಯಕ್ತವಾಗಿ ಇಟ್ಕೊಂಡಿರ್ತೇವೆ. ಆದರೆ ದೇವಸ್ಥಾನಕ್ಕೆ ಹೋದಾಗ ಒಂದು ಮನಸ್ಸಿನಲ್ಲಿ ಒಂದು ಭಾವನೆ ಏನಂತಂದರೆ, ದೇವರ ಎದುರುಗಡೆ ನಿಂತಾಗ ನಾನು ಮಾಡಿದ ಎಲ್ಲ ಕರ್ಮಗಳು ಇವನಿಗೆ ಮಾತ್ರ ಗೊತ್ತು ಅನ್ನುವಂಥದ್ದು ನಮಗೂ ಗೊತ್ತು. ಆ ಒಂದು ಸಾಕ್ಷಿ, ಅದನ್ನು ಅಂತಃಸಾಕ್ಷಿ ಅಂತ ಕರೀತಾರೆ, ಸಬ್ ಕಾನ್ಷಿಯಸ್ ಅಂತ ಕರೀತಾರೆ. ಯಾರ ಹತ್ತಿರೂ ಹೇಳಲಾರದ ವಿಚಾರಗಳು ಅಲ್ಲಿ ಹೋಗಿ ಹೇಳಬೇಕು ಅನ್ನುವಂಥ ಅನಿವಾರ್ಯತೆಯೂ ಇಲ್ಲ. ಯಾಕಂದರೆ ನಮಗೆ ಗೊತ್ತು ಅಲ್ಲಿರುವವನಿಗೆ ಎಲ್ಲವೂ ಗೊತ್ತು ಅಂತ ಹೇಳಿ. ಹೀಗಾಗಿ ಎಷ್ಟೋ ವಿಚಾರಗಳನ್ನು ಎಲ್ಲಿಯೂ ಹೇಳದೇ ಇರುವಂಥ ವಿಚಾರಗಳನ್ನು ಕೂಡ ಅಲ್ಲಿ ಹೋಗಿ ಹೇಳಬೇಕು ಅನ್ನುವಂಥ ಅನಿವಾರ್ಯತೆಯೂ ಇಲ್ಲ. ಅಲ್ಲಿ ಹೋಗಿ ನಿಂತರೂ ಸಾಕು, ಅಲ್ಲಿರುವ ದೇವರಿಗೆ ನಮ್ಮ ಕಷ್ಟಗಳೂ ಗೊತ್ತು, ನಮ್ಮ ಸುಖವೂ ಗೊತ್ತು ಅನ್ನುವಂಥ ವಿಚಾರವೂ ನಮಗೆ ಗೊತ್ತು. ಹೀಗಾಗಿ ಈ ಒಂದು ಭಾವನೆ ಇನ್ನೆಲ್ಲಿಯೂ ಬರೋದಿಲ್ಲ. ಇದು ದೇವಸ್ಥಾನಕ್ಕೆ ಹೋಗಿ ದೇವರ ಎದುರುಗಡೆ ನಿಂತಾಗ ಮಾತ್ರ ಬರುವಂಥದ್ದು. ಈ ಭಾವನೆ ಬೆಳಿಬೇಕು ಅಂತ ಹೇಳಿಯೇ ನಮ್ಮ ಪ್ರಾಚೀನರು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ. ಅಲ್ಲ ಸರಿ, ಈ ಪ್ರಶ್ನೆ ಮತ್ತೆ ಬರುವಂಥದ್ದನ್ನೇ. ಎಲ್ಲರಲ್ಲಿ ದೇವರನ್ನು ಕಾಣೋಣ, ಚೇತನರಲ್ಲಿ, ಎಲ್ಲ ಚೇತನರಲ್ಲಿ ದೇವರನ್ನು ಕಾಣೋಣ. ದೇವರ ಫೋಟೋವನ್ನು ಯಾಕೆ ಇಟ್ಕೋಬೇಕು, ದೇವರ ಪ್ರತಿಮೆನೇ ಯಾಕೆ ಬೇಕು, ದೇವರು ಎಲ್ಲ ಕಡೆಗೆ ಇದ್ದಾಗ ಪ್ರತಿಮೆನೇ ಯಾಕೆ ಬೇಕು ಅಂತ. ನಮಗೆ ಬಹಳ ಪ್ರೀತ್ಯಾಸ್ಪದರಾದಂಥವರ ಫೋಟೋಗಳನ್ನು, ಚಿತ್ರಗಳನ್ನು ನಾವು ನಮ್ಮ ಪರ್ಸಿನಲ್ಲೋ ಬ್ಯಾಗಿನಲ್ಲೋ ಇಟ್ಕೊಳ್ಳೋಂಥ ಸ್ವಭಾವ ನಮ್ಮದು. ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಅಥವಾ ಪ್ರೀತ್ಯಾಸ್ಪದರಾಗಿರ್ಬೋದು. ಸರಿ, ಅವರು ನಿಮ್ಮ ಮನಸ್ಸಿನಲ್ಲೇ ಇದ್ದ ಮೇಲೆ ಅವ್ರ ಫೋಟೋಗಳನ್ನು, ಚಿತ್ರಗಳನ್ನು ಯಾಕೆ ಎಲ್ಲ ಕಡೆಗೆ ಇಟ್ಕೊಂಡು ಹೋಗಬೇಕು? ಇವತ್ತಿಗೆ ಹಿಂದಿನ ಕಾಲದ ಪರ್ಸ್ನಲ್ಲಿ ಫೋಟೋ ಇಡುವಂಥ ಪದ್ಧತಿ ಇಲ್ಲ. ಇವತ್ತು ಎಲ್ಲರ ಕೈಗೆ ದೂರವಾಣಿ ಇರ್ತದೆ, ಮೊಬೈಲ್ ಇರ್ತದೆ, ನಮ್ಮ ಪ್ರೀತ್ಯಾಸ್ಪದರ ಫೋಟೋ ಅವರ ಎಲ್ಲ ಮೊಬೈಲ್ನಲ್ಲೇ ಸಿಗ್ತದೆ. ಅಲ್ಲ, ಅವ್ರ ಮನಸ್ಸಿನಲ್ಲೇ ಇದ್ದಾಗ ನಮಗೆ ಬೇಕಾದವರು ಅವರ ಚಿತ್ರಗಳನ್ನು ಯಾಕೆ ಇಟ್ಕೊಂಡು ಓಡಾಡಬೇಕು ಅನ್ನುವಂಥ ಪ್ರಶ್ನೆ ಸರಳವಾದ ಪ್ರಶ್ನೆ ಅಲ್ವಾ ಎಲ್ರಿಗೂ. ಅಲ್ಲ, ಯಾರು ನಮಗೆ ಬೇಕೋ ಅವರನ್ನು ಯಾವಾಗಲೂ ನೋಡಬೇಕು ಅನ್ಸುವಂಥದ್ದು ಮನುಷ್ಯನ ಸ್ವಭಾವ ಅಲ್ಲ, ಅದಕ್ಕೆ ಇಟ್ಕೋತೇವೆ ಚಿತ್ರಗಳನ್ನು. ಇದು ಹಾಗೆ ದೇವರು ಬೇಕು ದೇವರು ಬೇಕು ಅಂತ ಹೇಳಿ ಅಷ್ಟು ಭಕ್ತಿ ಮಾರ್ಗದಲ್ಲಿ ಹೋಗುವವರಿಗೆ ಎಲ್ಲ ಕಡೆಗೂ ಇವರು ದೇವರನ್ನು ಒಂದು ಕಡೆ ನೋಡಬೇಕು ಅನ್ನುವಂಥ ಆಸೆ. ಅದಕ್ಕಾಗಿ ಈ ದೇವಸ್ಥಾನಗಳ ನಿರ್ಮಾಣ ಮತ್ತು ಈ ರೀತಿಯಾಗಿ ಕೇಂದ್ರಗಳನ್ನು, ಧಾರ್ಮಿಕ ಕೇಂದ್ರಗಳನ್ನು ಮಾಡುವಂತಹ ಪದ್ಧತಿ ನಮ್ಮ ಪ್ರಾಚೀನರು ಮಾಡಿಕೊಂಡು ಬಂದದ್ದು.
Namma Kannada Facebook ಪೇಜ್ನ like ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.